ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಹಲಬಗಾ೯ ಗ್ರಾಮದ ರಾಚೋಟೇಶ್ವರ ಸಂಸ್ಥಾನ ಮಠದಲ್ಲಿ ಸಿದ್ದರಾಮೇಶ್ವರ ನಮ್ಮೂರ ಜಾತ್ರೆ ಕಾರ್ಯಕ್ರಮ ನಡೆಯಿತು. ಪೂಜ್ಯ ಶ್ರೀ ರಂಭಾಪುರಿ ಜಗದ್ಗುರುಗಳ ಆಶ್ವಾಸನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಹಾವಗಿಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಜಾತ್ರಾ ಕಾರ್ಯಕ್ರಮ ನಡೆಯಿತು. ರಾತ್ರಿ ಪ್ರವಚನ ಕಾರ್ಯಕ್ರಮಗಳು ನಡೆದವು. ಶ್ರೀ ಹಾವಗಿಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ತುಲಾಭಾರ ಕಾರ್ಯಕ್ರಮ ನಡೆಯಿತು. ಈ ತುಲಾಭಾರ ಭಕ್ತರು ನಡೆಸಿಕೊಟ್ಟರು. ಹಜನಾಳ ಗ್ರಾಮದ ಗಣಪತಿ ಸಕ್ಕರಪ್ಪನವರ ಕುಟುಂಬ ಮತ್ತು ಪರಿವಾರದವರು, ಗ್ರಾಮದ ಗಣ್ಯರುಗಳು ಇಂದಿನ ದಿನದ ದಾಸೋಹ ಕಾರ್ಯಕ್ರಮ ನಡೆಸಿಕೊಟ್ಟರು. ವಿವಿಧ ಭಕ್ತರುಗಳಿಗೆ ಪರಮಪೂಜ್ಯ ಶ್ರೀ ಹಾವಿಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಸನ್ಮಾನಿಸಿ ಗೌರವಿಸಿದರು.
ಹೌಗಿಲಿಂಗ ಶಿವಾಚಾರ್ಯರು ಸನ್ಮಾನಿಸಿ ಗೌರವಿಸಿದರು.
ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ನಡೆದೈತಿ ತುಲಾಭಾರ. ತಬಲ ಸೌಂಡ್ ಇಡು. ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ಹಲಬರಗ ಪೂಜ್ಯರ, ಹಲಬರಗ ಪೂಜ್ಯರ ಲಿಂಗ ಶಿವಾಚಾರ್ಯರ. ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ಕಲ್ಯಾಣ ನಾಡಲಿ ಕಂಗಳಿಸುವ ಈ ಪುಣ್ಯದ ಪ್ರಭುವರ. ಕಲ್ಯಾಣ ನಾಡಲಿ ಕಂಗಳಿಸುವ ಈ ಪುಣ್ಯದ ಪ್ರಭುವರ. ಕನ್ನಡದ ಕುಲಕೋಟಿ ಭಕ್ತರ ಹರಿಸುವ ಪೂಜ್ಯರ. ನಡೆದೈತಿ ತುಲಾಭಾರ ನೋಡಿ ಧನ್ಯರಾಗುಬಾರ. ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ನಡೆದೈತಿ ತುಲಾಭಾರ ನೋಡಿ ಧನ್ಯನಾಗುಬಾರ. ನಡೆದೈತಿ.
ಐತಿ ತುಲಾಭಾರ, ನೋಡಿ ಧನ್ಯನಾಗುವಾರ. ಅನಂತ ಭಕ್ತರ ಅನಂತ ಕಷ್ಟವ ನೀಗಿಸುವ ಪ್ರಭುವರ, ಪ್ರಭುವರ. ಅನಂತ ಭಕ್ತರ ಅನಂತ ಕಷ್ಟ ನೀಗಿಸುವ ಪ್ರಭುವರ, ಅನಂತ ಕ- ಅನಂತ ಭಕ್ತರ ಅನಂತ ಕಷ್ಟವ ನೀಗಿಸುವ ಪ್ರಭುವರ, ಸನತನದಿ ತವ ರೂಪದಿ ಮೆರೆವ, ಸನಾತನದಿ ತವ ರೂಪದಿ ಮೆರೆವ, ಸನಾತನದಿ ತವ ರೂಪದಿ ಮೆರೆವ ಹಲಬರಗ ಪೂಜರ, ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಬಾರ. ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುಬಾರ. ಹಲಬರಗ ಪೂಜರ, ಹಲಬರಗ ಪೂಜರ, ಹಾವಗಿಲಿಂಗ ಶಿವಾಚಾರ್ಯರ, ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುವಾರ. ನಡೆದೈತಿ ತುಲಾಭಾರ, ನೋಡಿ ಧನ್ಯನಾಗುವಾರ, ನೋಡಿ ಧನ್ಯನಾಗುವಾರ, ನೋಡಿ ಧನ್ಯನಾಗು ಬಾರ. ಶಿವಸಾಂಬದೈ ನಮಃ. ಪಾರ್ವತೇ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಗುರುಕುಮಾರೇಶ್ವರ ಮಹಾರಾಜ ಕಿ. ಶಿವಸಾಂಬದೈ ನಮಃ. ಪಾರ್ವತೇ ಶಿವ ಹರ ಹರ ದೇವ.
ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ತ್ರಿಮೂರ್ತಿ ಹವಗಿಲಿಂಗೇಶ್ವರರನ್ನ, ಸದ್ಗುರು ರಾಚೋಟೇಶ್ವರರನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರನ್ನ, ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯತ್ಮಗಳವರ ಶ್ರೀಪಾದಕ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಸುಕ್ಷೇತ್ರ ಹಲಬರ್ಗ ಗ್ರಾಮದ ಸದ್ಗುರು ರಾಚೋಟೇಶ್ವರ ಸಂಸ್ಥಾನ ಮಠದ ಶ್ರೀ ಸಿದ್ದರಾಮೇಶ್ವರ ನಮ್ಮೂರ ಹನ್ನೆರಡನೇ ಜಾತ್ರಾ ಮಹೋತ್ಸವ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮದ ಒಂಬತ್ತನೇ ದಿನದ ಪ್ರಸಾದ ಸೇವೆಯನ್ನು ಮಾಡಿರುವಂಥ ಹಲಬರ್ಗ ಗ್ರಾಮದ ಶಿವಕುಮಾರ್ ವೈಜನಾಥ್ ಬಿರಾದರ್ ಅವರೇ, ಧನರಾಜ್ ಮಾಧವರಾವ್ ಪಾಟೀಲ್ ಅವರೇ, ಆಣೆಕಲ್ಲು ಕರಗಿತ್ತು ಮುತ್ತು ಕರಗದ ನಾನು ಬೆರಗಾಗಿ ನೋಡಿದನಯ್ಯ. ಈ ಸಮಾಜದೊಳಗ, ಈ ಜಗತ್ತಿನಲ್ಲಿ ಎಷ್ಟೋ ಜನ ಉಪ್ಪಿನಂತೆ ಇದ್ದಾರೆ, ಎಷ್ಟೋ ಜನ ಆಣೆಕಲ್ಲಿನಂತೂ ಕೂಡ ಇದ್ದಾರೆ. ಆದರೆ ಸದ್ಗುರು ರಾಚೋಟೇಶ್ವರರು, ಸಿದ್ದರಾಮೇಶ್ವರರು, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರು ಮತ್ತೆ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಶರಣರು ಅವ್ರು ಹೇಗೆ ಬದುಕಿದ್ರಂದ್ರೆ, ಅವ್ರು ಹೋಗಿ ಎಂಟು ನೂರು ವರ್ಷ ಆದ್ರೂ ಕೂಡ ಅವರು ಜಯಘೋಷ ಮಾಡ್ತೀವಿ, ಅವರ ಪೂಜೆ ಮಾಡ್ತೀವಿ. ಇದೇ ಮುತ್ತಿನ ಜೀವನ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಕನ್ನಡಿ ತಗೊಂಡು ಒಳಗ ನೋಡೋದು, ಅದಕ್ಕೆ ಹಿಂಗ್ ಮಾಡೋದು ಹಿಂಗ್ ಮಾಡೋದು, ಉಂಡೆ ಹೇಳೋದು, ಅದು ಮತ್ತೆ ಹಂಗೆ ಇಡೋದು. ಮುಂಜಾನೆ ಹಿಡಿದು ಸಂಜೆ ತನಕ ನಡೀತು. ಹೆಂಡತಿಗೆ ಚಿಂತೆ ಬಿತ್ತದ, ಹಗಲೆಲ್ಲ ಒಳಗ ನಡೆದಲ್ಲ, ಮತ್ತೆ ಚಾವಿ ಹಾಕೊಳಕತ್ತಿದ, ಏನ್ ಮಾಡಕತ್ತಿದ್ರು? ನಮಗೂ ಯಾರಿಗೆ ಹೋಗ್ಬಿಡಲ್ಲ, ಒಂದ ಹೋಗ್ತೈತಿ ಒಂದ ಬರ್ತೈತಿ, ಏನಿದ್ರಬೇಕಂತ ತಿಳ್ಕೊಬಾರ್ದು. ಹಗಲೆಲ್ಲ ಅಷ್ಟೇ ಅಲ್ಲ, ರಾತ್ರಿ ಮತ್ತ ಮಧ್ಯದಾಗ ಎರಡಕ್ಕ ಮೂರಕ್ಕ ಹನ್ನೆರಡಕ್ಕೆ ಎದ್ದು ಮತ್ತೆ ಹೋಗವ, ಅದು ಚಾವಿ ತೆಗೆವ, ಮಲ್ಕೊಂಡ್ಲೇನಿನ ಮತ್ತೇನಂತ ಅದು ಮತ್ತೆ ನೋಡವ. ಹೆಂಡತಿ ರಾತ್ರಿನೂ ಎದ್ದು ಹೊರಡ್ತದ, ಮುಂಜಾನೂ ಎದ್ದು ಹೋಗ್ತದ, ಮಧ್ಯಾಹ್ನ ಎದ್ದು ಹೋಗ್ತದ, ಚಾವಿರ ನಮ್ಗೆ ಕೊಡಲ್ಲ, ಒಳಗೆ ನಮ್ಗೆ ಹೋಗ್ಕೊಡಲ್ಲ, ಏನಿರ್ಬೋದು ಒಳಗ? ಇದಕ್ಕೆ ಚಿಂತೆ ಬಿತ್ತು.
ಹೇಳತ್ತೆ ನಿಮಗ, ಒಂದ್ ದಿವಸ ಹೊಲಕ್ಕೆ ಹೋಗಿದ್ದ. ಹೊಲಕ್ಕೆ ಹೋದಾಗ ಈಕಿ ಚಿಂತೆ ಬಿತ್ತು, ಒಳಗೇನಿರಬಹುದು? ಅದು ಭದ್ರವಾಗಿ ಹಾಕಿಟ್ಟಿರ್ತಕ್ಕಂಥ ಚಾವಿಯನ್ನ ಆಕಿ ಮುರಿದು ಬಿಟ್ಟು. ಯಾರು? ಹೆಂಡತಿ ಮುರಿದು ಬಿಟ್ಟಳು. ಯಾವಾಗ ಮುರಿದು ಒಳಗ ಬಂದಳು, ಒಳಗ ಬಂದು ಪಲಂಗ ಮೇಲೆ ನೋಡ್ತಾಳೆ, ಮ್ಯಾಲ ಒಂದು ಮುಚ್ಚಿನ ಬಟ್ಟಿ. ಆ ಬಟ್ಟೆಯನ್ನ ತೆಗೆದು ನೋಡ್ತಾಳೆ ಕನ್ನಡಿ ಒಳಗ ತನ್ನಂಗ. ಅಕ್ಕಿ ಅಂದಳು, ಇದು ಗುಣ ಇಂಥದ ಕಲ್ತನೆವ, ನನ್ನಂಗ ಒಂದು ಲಗ್ನ ಮಾಡ್ಕೊಂಡು ತಂದಿಟ್ಟಾನಿಲ್ಲಿ ಒಳಗ ಇವ. ಇದಕ್ಕೂ ಗೊತ್ತಿಲ್ಲ ಕನ್ನಡಿ ಅಂದ್ರೆ ಏನು. ನನ್ನಂಗ ಅದ ಇದು. ಸಿಟ್ಟ ಬಂದ ಬಿಡ್ತಕಿ. ಯಾರದೀನಿ ಅದು ಕೇಳತ್, ನೀ ಯಾರು? ಈಕೆ ಅಂತಾಳ, ನಾ ಈ ಮನೆಗೆ ಸೊಸೆಯಾಗಿ ಬಂದವಳು. ಅದು ಹೇಳತ್ತು, ನಾನು ಈ ಮನೆಗೆ ಸೊಸೆಯಾಗಿ. ಈಕೆ ಅಂದ್ರೆ ಬಾಯಾಗ ಮಣ್ಣು ಹಾಕ್ಲಿ, ಇಂತಾಕೆಲ್ಲ ಸೇಮ್ ನನ್ನಂಗ ಮೂಗು, ನನ್ನಂಗ ಕಣ್ಣು, ನನ್ನಂಗ ಬಾಯಿ ತಂದು ಕುರಿ ಮನ್ಯಾಗ ಇಟ್ಟಲ್ಲ ಇದು. ಅದಕ್ಕ ನನ್ನಂತಕಿಗೆ ಮತ್ತೊಂದು ಲಗ್ನ ಮಾಡಿಕೊಂಡು ಕೋಣಿ ಒಳಗ ತಂದಿಟ್ಟ. ನಾವು ಕನ್ನಡಿ ನೋಡಿದ್ರು ಸೇಮ್ ಹಿಂಗ ಈಕಿನಂಗ. ಈಕಿ ಬಂತ ಸಿಟ್ಟು, ನನ್ನ ಗಂಡ ನನ್ನಂಗ ಮತ್ತೊಂದು ಲಗ್ನ ಮಾಡ್ಕೊಂಡು ಬಂದ ಇಟ್ಟಂತ ವಯಸ್ಸಿನೊಳಗ. ಈಕಿ ಕೇಳ್ತಾಳಿ ಯಾರು, ಆಕಿನೂ ಕೇಳ್ತಾಳಿ ಯಾರು. ಈಕಿ ಅಂದ್ರು ನಾ ಬಂದ ಐವತ್ತು ವರ್ಷ ಆಯ್ತು. ಆಕಿನೂ ಅಂದ್ರು ನಾ ಐವತ್ತು ವರ್ಷ ಆಯ್ತು ಬಂದು. ನನ್ನ ಮಗ ಲಗ್ನ ಮಾಡ್ಕೊಂಡಿಲ್ಲ, ನಿಮ್ಮಮ್ಮ ಲಗ್ನ ಮಾಡ್ಕೊಂಡ. ಕೇಳದ ಅಡಿಗೆ ಇಲ್ಲ ಇಲ್ಲ ಬಡಗಿನೇ ಅದ ಅಂದ್ರು. ಯಾಕ ಅಲ್ಲ, ನಮಗ್ ಗೊತ್ತಿಲ್ಲಾರ್ದೆ ನೀವು ಲಗ್ನ ಮಾಡ್ಕೊಂಡು ಬರ್ತೀರಿ. ಅವಂದ ನಿನಗ ಸಂಸಾರೇ ಸಾಕಾಗೋಗ್ಯದ, ಮತ್ತೊಂದು ಲಗ್ನ ಏನ್ ಮಾಡ್ಕೊಲಿ ನಾವು ಈ ವಯಸ್ಸಿನೊಳಗೆ.
ಸಸಿ ಅಂತ ಇಲ್ಲ, ನಿಮ್ಮ ಮಗ ಮಾಡ್ಕೊಳ ಇಲ್ಲ, ನಿಮ್ಮ ಅತ್ತಿ ಇನ್ನೊಬ್ಬಕ್ಕಿ ಹೇಳ. ಇದೇನಾಗತ್ತೆ ಅಂತ ಇವ ಒಳಗ ಬಂದು ಅದೇನು ಪಲಂಗ ಮ್ಯಾಲ ಮುಚ್ಚಿದಿತ್ತು, ಬಟ್ಟಿ ತೆಗೆದ, ಬಟ್ಟಿ ತೆಗೆದ ನೋಡತನ ಇದಕ್ಕೆ ಬಂತು ಸಿಟ್ಟು. ಮುದುಕಿಗಂದ, ನೀನು ಲಗ್ನ ಮಾಡ್ಕೊಂಡಿದ್ದಿ, ನನ್ನಂಗ ಸೇಮ್ ಅದನ್ನ ಒಳಗಂದ. ನಡೀತಲ್ಲ ಜಗಳ ಮನ್ಯಾಗ, ಕೈಯಾಗ ಬಡಗಿ, ಹೊಡೆದಾಟ ಬಡದಾಟ, ಕನ್ನಡಿ ಒಳಗ ಈ ಹೊರಗೆ ಜಗಳ ಆಡೋದು. ಇದೇನ ಕರುಣೆ ತಂದಿತ್ತಲ್ಲ ಪೆದ್ದ, ಇದು ಹೊಲ್ದಿದ್ ಬಂತು ಹೊಲ್ದಿದ್ ಬಂತು ಅಂತಾನ. ಯಾಕ ಮನೆಗೆ ಇವತ್ತು ಕರ್ಪಿ ನಡೆದಲ್ಲ, ಜಗಳ ನಡೆದ ಯಾಕ? ಪೆದ್ದ ಕೇಳದ ಏನಾಗ್ಯದ? ಏನಿಲ್ಲ. ಹೆಂಡತಿ ಅಂತಾಳ, ಇನ್ನೊಂದು ಲಗ್ನ ಮಾಡ್ಕೊಂಡೆ ನಾವು ಅಂತ. ಯಾರು ಲಗ್ನ ಮಾಡ್ಕೊಂಡ? ನಾನ ಮಾಡ್ಕೊಂಡೆ. ಅವ್ವ ಅಂತ ಇಲ್ಲ, ನಿಮ್ಮ ಅಪ್ಪ ಮಾಡ್ಕೊಂಡ. ಅಪ್ಪ ಅಂತ ನಿಮ್ಮ ಅವ್ವ ಮಾಡ್ಕೊಂಡಾಳ. ಜಗಳ ಎಲ್ಲಿದೆ ಅಂದಾಗ ಒಳಗದ ನೋಡು ಹೋಗಂತಂದಾಗ ಒಳಗ ಬಂದು ನೋಡುತ್ತಾನೆ, ಕನ್ನಡಿ ಒಳಗ ತನ್ನ ಮುಖ ನೋಡದ, ಇದು ನನ್ನಂಗೆ ಅದ, ಯಾರು ಇಲ್ಲ. ಏನ್ ನೋಡ್ತಾನ, ಜಗಳ ಆಡೋದ್ರೊಳಗ ಕನ್ನಡಿ ತೆಳಗ ಬಿದ್ದು ಪೂರ ಪುಡಿಯಾಗಿ ಹೋಗಿ ಬಿಡುತ್ತು. ಎಲ್ಲರ ಸ್ವರೂಪವನ್ನ ಕನ್ನಡಿ ಒಳಗ ಕಾಣಕತ್ತು. ಆವಾಗ ಬುದ್ಧಿ ಬಂತು, ಇದ್ರ ಒಳಗ ಮನುಷ್ಯ ಇಲ್ಲ, ಇದು ಕೇವಲ ನೋಡುವಂಥ ಕನ್ನಡಿ ಇದೆ ಅನ್ನುವಂಥ ಜ್ಞಾನ ಅವಾಗ ಅವರಿಗೆ. ಹಂಗ ಈ ಬದುಕಿನೊಳಗ ಸಂಸಾರ ಅನ್ನುವಂಥದ್ದು ಒಂದು ಕನ್ನಡಿ ಇದ್ದಂಗ, ಅದು ಯಾವತ್ತೂ ಕೂಡ ಶಾಶ್ವತ ಇಲ್ಲ. ಉಪ್ಪು ಆಣೆಕಲ್ಲು ಯಾವತ್ತೂ ಕೂಡ ಶಾಶ್ವತ ಇಲ್ಲ. ಮುತ್ತು ಅನ್ನುವಂಥದ್ದು ಇದು ಧರ್ಮ ದೇವರಿದ್ದಂಗ, ಅದಕ್ಕೆ ಮುತ್ತಿನಂತೆ ಬದುಕಬೇಕು. ಇದು ನಿಜವಾಗಿರ್ತಕ್ಕಂಥ ಜೀವನ. ಅದಕ್ಕೆ ಕನ್ನಡಿ ನೋಡ್ಲಿಕ್ಕೆ ನಮ್ಮ ಮುಖ ಹೊರತಾಗಿ ನಮ್ಮಂತರೇ ಒಳಗೆ ಯಾರು ಕೂಡ ಇರೋದಿಲ್ಲ. ಯಾರು ಹೋಗಿ ಕನ್ನಡಿ ಮುಂದೆ ನಿಂದಿರ್ತಾರೆ ಅವರನ್ನು ತೋರಿಸುವಂಥದ್ದೇ ಕನ್ನಡಿ. ಅದಕ್ಕೆ ಕನ್ನಡಿಯನ್ನು ನಂಬಬೇಡ, ನಾನಾ ಒಳಗನಂತ ತಿಳ್ಕೊಳ್ಬೇಡ. ಯಾರು ನಿಂತರೂ ಮುಂದೆ ಅದು ಸಂಸಾರವೇ ಜೀವನ. ಮಂಗಲಂ ಓಂಕಾರ ಮಂಗಲಂ ಓಂ ನಮಃ ಶಿವಾಯ ಗುರುವೇ ಮಂಗಲಂ. ನ ಮಂಗಲಂ ನ ಮಂಗಲಂ ನ ಮಂಗಲಂ ನ ಮಂಗಲಂ ನಾದಬಿಂದು ಕಲಾತೀತ ಗುರುವೇ ಮಂಗಲಂ.
ಸದ್ಗುರುವೇ ಮಂಗಲಂ.
ಮಂಗಲಂ ಮಕಾರ ಮಂಗಲಂ ಮಂಗಲಂ ಮಕಾರ ಮಂಗಲಂ ಮಹಾದೇವ ತಾನಾಗಿರುವೆ ಗುರುವೇ ಮಂಗಲಂ.
ಸದ್ಗುರುವೇ ಮಂಗಲಂ.
ಶ್ರೀ ಮಂಗಲಂ ಶ್ರೀಕಾರ ಮಂಗಲಂ ಶ್ರೀ ಮಂಗಲಂ ಶ್ರೀಕಾರ ಮಂಗಲಂ ಸಿದ್ಧಬುದ್ಧ ಸ್ವರೂಪನಾದ ಗುರುವೇ ಮಂಗಲಂ.
ಸದ್ಗುರುವೇ ಮಂಗಲಂ.
ವಾ ಮಂಗಲಂ ವಾಕಾರ ಮಂಗಲಂ ವಾ ಮಂಗಲಂ ವಾಕಾರ ಮಂಗಲಂ ವಾದ ಭೇದ ದೂರ ಮಾಡಿದ ಗುರುವೇ ಮಂಗಲಂ.
ಸದ್ಗುರುವೇ ಮಂಗಲಂ.
ಯ ಮಂಗಲಂ ಯಕಾರ ಮಂಗಲಂ
ಯ ಮಂಗಲಂ ಯಕಾರ ಮಂಗಲಂ.
ಎಲ್ಲ ವಸ್ತು ತಾನಾಗಿರುವೆ ಗುರುವೇ ಮಂಗಲಂ.
ಸದ್ಗುರುವೇ ಮಂಗಲಂ.
ಓಂ ಮಂಗಲಂ ಓಂಕಾರ ಮಂಗಲಂ
ಓಂ ಮಂಗಲಂ ಓಂಕಾರ ಮಂಗಲಂ.
ಓಂ ನಮಃ ಶಿವಾಯ
ಗುರುವೇ ಮಂಗಲಂ. ಸದ್ಗುರುವೇ ಮಂಗಲಂ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೆ ಭವಂ ಭವಾಮಿ ಚೈತನ್ಯಂ. ಸಾಂಬ ಜಯ ನಮಃ ಪಾರ್ವತೇ ಪದೇ ಶಿವ ಹರ ಹರ.
ಮಹಾದೇವ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್
ಮಹಾರಾಜ ಕಿ ಜೈ.
ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ ಸದ್ಗುರು ರಾಚೋಟೇಶ್ವರ ಮಹಾರಾಜ ಕಿ ಸದ್ಗುರು ಸಿದ್ದರಾಮೇಶ್ವರ ಮಹಾರಾಜ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೇ ಪದೇ ಶಿವ ಹರ ಹರ.
ಜೈ. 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 ಮಹಾದೇವ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.